Hi everyone, welcome back to my channel. So ಇವತ್ತಿನ ಟ್ಯಾರೋ ರೀಡಿಂಗ್ ಒಂದು ಕಲೆಕ್ಟಿವ್ ರೀಡಿಂಗ್ ಹಾಗೆ ಜಸ್ಟ್ ಅ ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ, ನಿಮಗೆ ಏನು ರೆಸೊನೇಟ್ ಆಗುತ್ತೆ ಅದನ್ನು ತೊಗೊಳ್ಳಿ, ಯಾವುದು ನಿಮ್ಗೆ ರೆಸೊನೇಟ್ ಆಗೋದಿಲ್ಲ ಅದನ್ನು ನೀವು ಇಗ್ನೋರ್ ಮಾಡ್ಬೋದು. ಸೊ ಕಂಪ್ಲೀಟ್ ವೀಡಿಯೋ ನೋಡಿದ್ರೆ ನಿಮಗೆ ಒಂದು ಮೆಸೇಜ್ ಸಿಗ್ಬೋದು, because ಇಲ್ಲಿ ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತೀರ. ಸೊ ನಿಮಗೆ ಕೆಲವೊಂದು ಮೆಸೇಜಸ್ ನಿಮಗೂ ರೆಸೊನೇಟ್ ಆಗ್ಬೋದು, ಬೇರೆಯವ್ರಿಗೂ ರೆಸೊನೇಟ್ ಆಗ್ಬೋದು. ಸೊ that's why ನಿಮ್ಗೆ ಏನಾದರೂ ಕ್ಲಾರಿಫಿಕೇಷನ್ ಬೇಕು, ಗೈಡೆನ್ಸ್ ಬೇಕು ಅಂತ ಇದ್ದರೆ ಪರ್ಸ್ನಲ್ ರೀಡಿಂಗಿಗೆ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದಕ್ಕೆ ನೀವು WhatsApp ಮೆಸೇಜನ್ನು ಮಾಡ್ಬೋದು. ಹಾಗೆ ಈ ಒಂದು ಟ್ಯಾರೋ ರೀಡಿಂಗ್ ಏನಿರುತ್ತೆ, ನೀವು ಟ್ಯಾರೋ ರೀಡರ್ ಆಗಬೇಕಂತ ಇದ್ದರೆ ಟ್ಯಾರೋ ಕೋರ್ಸ್ ಅವೈಲಬಲ್ ಇದೆ, ಹಾಗೆಯೇ candle wax reading course available ಇದೆ. And also law of attraction ತುಂಬ ಜನ ಕಲಿಬೇಕು ಅಂದ್ಕೊಳ್ತಾ ಇದ್ದಾರೆ. I try to do one workshop, ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಬ್ರೇಸ್ಲೆಟ್ಸ್ನ ಪರ್ಚೇಸ್ ಮಾಡಬೇಕು ಅಂದ್ಕೊಳ್ತಾ ಇದ್ದರೆ ಡೆಫಿನೆಟ್ಲಿ ಅವೈಲಬಲ್ ಇದೆ, ಬೈ ಮಾಡ್ಬೋದು. ಹಾಗೆ ಯಾರೆಲ್ಲ ಕೆಲವೊಂದು ಸಿಚುವೇಶನ್ಸ್ನ ಫೇಸ್ ಮಾಡ್ತಾ ಇರ್ತೀರ, ನಿಮಗೆ ಒಂದು ಪರ್ಸ್ನಲೈಸ್ಡ್ ಆಗಿರೋವಂಥದ್ದು ಒಂದು ಎನರ್ಜೈಸ್ಡ್ ಸಿಜಿಲ್ ಆಗಿರ್ಬೋದು, ಸರ್ಕಲ್ಸ್ ಆಗಿರ್ಬೋದು, ನಿಮಗೆ ಅಂತಲೇ ನಿಮ್ಮ ಸಿಚುವೇಶನ್ಗೆ ಅಂತಲೇ ಅದನ್ನು ಎನರ್ಜೈಸ್ಡ್ ಆಗಿ ನಾನು ಕಳಿಸ್ಕೊಡ್ತೀನಿ. ಅದನ್ನು ನೀವು ಹೇಗೆಲ್ಲ ಯೂಸ್ ಮಾಡಬೇಕು, ಯಾವ ಥರ ಅದನ್ನು ನೆಕ್ಸ್ಟ್ ಏನು ಪ್ರೊಸೀಜರ್ ಅಂತ ನಾನು ಅದನ್ನು ಹೇಳ್ತೀನಿ. ಸೊ ನನ್ನ ಚಾನಲಲ್ಲಿ ಹೋಗಿ ಕಮ್ಯುನಿಟಿ ಪೋಸ್ಟನ್ನು ನೀವು ಚೆಕ್ ಮಾಡಿದ್ರೆ ಜಸ್ಟ್ ನಾವು ನಾನು ಅಪ್ಲೋಡ್ ಮಾಡಿದ್ದೀನಿ ಇವತ್ತು, ಹೋಗಿ ನೀವು ನೋಡಬಹುದು. ಎನರ್ಜಿ ಎಕ್ಸ್ಚೇಂಜ್ ಜಸ್ಟ್ 399 ಇದೆ. ಸೊ ಆ ಒಂದು ರೆಮಿಡಿನ ನೀವು ತೊಗೊಳ್ತೀರ and that works magically, but you have to trust. ನೀವೇನು ಕಂಪ್ಲೀಟ್ ಫೇತ್ ಇಟ್ಟು ಮಾಡ್ತೀರಾ ಅದಷ್ಟೇ ವರ್ಕ್ ಆಗುತ್ತೆ. ಡೆಫಿನೆಟ್ಲಿ ಆ ಒಂದು ಎನರ್ಜೈಸ್ಡ್ ಸರ್ಕಲ್ಸನ್ನು ನೀವು ಮಾಡಿಸ್ಕೊಬೋದು. ಇಂಟ್ರೆಸ್ಟ್ ಇರೋರು WhatsApp ಮಾಡಿ. ಸೊ ಈ ಒಂದು ರೀಡಿಂಗನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವು ಏನಾದರೂ ಅದನ್ನು ಸ್ಕಿಪ್ ಮಾಡಿ ಜಸ್ಟ್ ಇದನ್ನು ರೀಡಿಂಗ್ಸ್ ಮಾತ್ರ ನೋಡ್ತೀರಾ ಅಂತಂದರೆ ನೀವೇನೋ ಒಂದು ಮಿಸ್ ಮಾಡ್ಕೊಳ್ಬೋದು. That's why ಇಂಟ್ರೊಡಕ್ಷನ್ನ ಇಂಟ್ರೋನ ಕಂಪ್ಲೀಟಾಗಿ ನೋಡಿ, ಏನೆಲ್ಲ ಹೇಳ್ತೀವಿ. ಮೇ ಬಿ ನಿಮಗೆ ಆ ಒಂದು ಎನರ್ಜೈಸ್ಡ್ ಸರ್ಕಲ್ ಬೇಕು ಅಂತ ಅನ್ನಿಸ್ಬೋದು, ಅಥವಾ ಬ್ರೇಸ್ಲೆಟ್ಸ್ ಬೇಕು ಅನ್ನಿಸ್ಬೋದು, ಅದಕ್ಕೋಸ್ಕರ. ಸೊ ಇವತ್ತಿನ ಟ್ಯಾರೋ ರೀಡಿಂಗ್, ನಿಮ್ಮ ಪಾರ್ಟ್ನರ್ ವಾಪಸ್ ನಿಮ್ಮ ಲೈಫಿಗೆ ಬರ್ತಾರಾ, ಇಲ್ಲಿ ರಿಯೂನಿಯನ್ ಚಾನ್ಸಸ್ ಇದೆಯಾ ಅಂತ ನೋಡೋಣ. ಸೊ ಒಂದು ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗನ್ನು ನೋಡಿ, ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ ಅಂತ ಹೇಳ್ತೀನಿ.
ಓಕೆ, ನೋಡೋಣ ಯಾವ ಒಂದು ಗೈಡೆನ್ಸ್ ಬರುತ್ತೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರಾ, ಇಲ್ಲಿ ರಿಯೂನಿಯನ್ ಚಾನ್ಸಸ್ ಇದೆಯಾ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ. ಓಕೆ, ಸೊ 4 ಕಾರ್ಡ್ಸ್ ನಾನು ಪಿಕ್ ಮಾಡಿದ್ದೀನಿ. ಸೊ ಬಾಟಮ್ ಆಫ್ the ಡೆಕ್ಕಲ್ಲಿ knight of pentacles ಬರ್ತಾ ಇದೆ. So let's see first card. Okay, nine of wands. Second, so ಇದೂ ನೈನ್ ಆಫ್ ಕಪ್ಸ್ ಇದೆ. Ace of swords and knight of wands ಬಂದಿದೆ. ಹಾಗೆ ಬಾಟಮ್ ಆಫ್ the ಡೆಕ್ಕಲ್ಲಿ ನೈಟ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ರಿಯೂನಿಯನ್ ಚಾನ್ಸಸ್ ಇದೆಯಾ ಅಂತಂದರೆ, ಇಲ್ಲಿ ಆಲ್ಮೋಸ್ಟ್ 9 ಮಂತ್ಸಿಂದ ನೀವು ವೆಯ್ಟ್ ಮಾಡ್ತಿರ್ಬೋದು ಈ ವ್ಯಕ್ತಿಗೆ. ಆ ಒಂದು ಸಿಚುವೇಶನ್ ಅವರು ತುಂಬ ಜನ ಇದ್ದೀರಾ, ಅದನ್ನು ಹೇಳ್ಬಿಡ್ತೀನಿ ನಾನು ಫಸ್ಟು. ಏಸ್ ಆಫ್ ಸಾರ್ಟ್ಸ್ ಇರೋದ್ರಿಂದ ಇಲ್ಲಿ ಅದ್ರ ಜೊತೆಗೆ ನೈಟ್ ಆಫ್ ವ್ಯಾಂಡ್ಸ್ ಸಹ ಬಂದಿದೆ. ಸೊ ಲ್ಯಾಕ್ ಆಫ್ ಆ್ಯಕ್ಷನ್, ನಿಮ್ಮ ಪಾರ್ಟ್ನರ್ ಇಲ್ಲಿ ಯಾವುದೇ ಆ್ಯಕ್ಷನ್ನ ತೊಗೊಳ್ತಾ ಇಲ್ಲ. And bottom of the deck knight of pentacles ಇಲ್ಲಿರೋದ್ರಿಂದ ಈ ಪರ್ಸನ್ ಇಲ್ಲಿ ಮೂವ್ ಆನ್ ಆಗಿರ್ಬೋದು. ಕೆಲವರ ವಿಚಾರದಲ್ಲಿ ಬ್ರೇಕಪ್ ಅಂತ ಯಾರ್ದೆಲ್ಲ ಆಗಿದೆ, ತುಂಬ ಜಗಳ ಆಗಿರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿರ್ಬೋದು, ಬೇರೆ ಏನೋ ಒಂದು ರೀಸನ್ಸ್ ನಿಮಗೆ ಫಾಲ್ಸ್ ರೀಸನ್ಸ್ನ ಕೊಡ್ತಾ ಇರ್ಬೋದು. ಈ ಪರ್ಸನ್ ತುಂಬ ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ರು. ಸೊ ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಇವರು ಇಷ್ಟು ಅರ್ಥ ಮಾಡ್ಕೊಂಡವರೇ ನನಗೆ ಚೀಟ್ ಮಾಡಿದ್ರಾ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ಆ್ಯಂಡ್ ಇಲ್ಲಿ ಅವರು ಹೇಳ್ತಾ ಇದ್ದಾರೆ ನಿಮಗೆ, ನೀನು ಖುಷಿಯಾಗಿರಬೇಕು, that's why ಇದು ದೂರ ಆಗಬೇಕು, ಈ ಒಂದು ರಿಲೇಷನ್ಶಿಪ್ ಬ್ರೇಕ್ ಆಗಬೇಕು ಅಂತಲೂ ಹೇಳ್ತಿರ್ಬೋದು. ಸೊ ನಿಮ್ಗೆ ಹೇಳ್ತಾರೆ ಅವರು ನೀವು ಖುಷಿಯಾಗಿರಬೇಕು ಅಂತ, ಬಟ್ ನಿಮ್ಮ ಹ್ಯಾಪಿನೆಸ್ ಅವ್ರ ಜೊತೆಗಿದೆ. ನೈನ್ ಆಫ್ ವ್ಯಾಂಡ್ಸ್ ಇಲ್ಲಿರೋದ್ರಿಂದ ನೀವು ತುಂಬಾ ವೆಯ್ಟ್ ಮಾಡ್ತಾಯಿದ್ದೀರಾ, ಈ ಪರ್ಸನ್ ಬರ್ತಾರೆ, ಇವ್ರ ಜೊತೆಗೆ ನೀವು ಮತ್ತೆ ಒಂದು ರಿಲೇಷನ್ಶಿಪ್ನ ಸ್ಟಾರ್ಟ್ ಮಾಡ್ತೀರಾ, ಮತ್ತೆ ನೀವು ಒಂದಾಗ್ತೀರಾ ಅಂತ ತುಂಬ ಹೋಪ್ಸ್ನ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀರಾ ಅಂತ ಇಲ್ಲಿ ಬರ್ತಾ ಇದೆ. ಸೊ ಆ ಒಂದು ನಂಬಿಕೆ ನಿಮ್ಗೆ ಏನಿದೆ ಅದು ದಿನೇ ದಿನೇ ಇವಾಗ ಇವಾಗ ಕಡಿಮೆ ಆಗ್ತಾ ಇರ್ಬೋದು. Because ನೀವು ತುಂಬ ತಿಂಗಳಿಂದ ಅಥವಾ ತುಂಬ ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇರ್ಬೋದು ಈ ವ್ಯಕ್ತಿಗೋಸ್ಕರ. ಬಟ್ ನೈನ್ ಆಫ್ ಕಪ್ಸ್ ಇಲ್ಲಿ ಇರೋದ್ರಿಂದ ನಿಮ್ಮ ಲೈಫಿಗೆ ಇಲ್ಲಿ ಏನು ಇವರು ಬಿಟ್ಟು ಹೋಗಿದ್ದಾರೆ ಅದು ಒಂದು ಒಳ್ಳೆಯದಂತಲೇ ಹೇಳ್ಬೋದು. Because ಈ ಪರ್ಸನ್ ತುಂಬ ಅಗ್ರೆಸಿವ್ ಆಗಿ ಬಿಹೇವ್ ಮಾಡೋದು ನಿಮ್ಮ ಜೊತೆಗೆ ಆ್ಯಂಡ್ ತುಂಬ ಡಾಮಿನೆಂಟಾಗಿ ಬಿಹೇವ್ ಮಾಡೋದು. ಆ್ಯಂಡ್ ಆಲ್ಸೋ ಈ ವ್ಯಕ್ತಿ ನಿಮ್ಮ ಒಂದು ಡ್ರೀಮ್ಸ್ ಏನಿದೆ ಅದಕ್ಕೆ ಅಷ್ಟು ಸಪೋರ್ಟಿವ್ ಆಗಿ ಇರ್ತಾ ಇರಲಿಲ್ಲ. Because ಇದನ್ನು ನೀವು ಅಬ್ಸರ್ವ್ ಮಾಡಿರ್ಬೋದು, ಆಲ್ರೆಡಿ ನಿಮಗೆ ಗೊತ್ತಾಗಿರಬಹುದು. ಏನೇ ಒಂದು ನೀವು ಮಾಡ್ತೀನಿ ಅಂದಾಗ್ಲೂ ಅವ್ರ ಕಡೆಯಿಂದ ಸಪೋರ್ಟ್ ಅನ್ನೋದು ತುಂಬ ಕಡಿಮೆನೇ ಇರ್ತಾ ಇತ್ತು. ಆ್ಯಂಡ್ ಬಾಟಮ್ ಆಫ್ the ಡೆಕ್ಕಲ್ಲಿ ಆ ಪರ್ಸನ್ದು ಎನರ್ಜಿ ನೋಡಿದಾಗ ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಅವರು ಹೇಗೆ ಅಂತಂದರೆ ಅವ್ರ ಲೈಫಲ್ಲಿ ಅವರು ಕೀಪ್ ಮೂವಿಂಗ್ ಫಾರ್ವರ್ಡ್ ಅಂತ ಹೇಳ್ತಾರಲ್ಲ, ಸೊ ಅವ್ರ ಮುಂದೆ ಏನಿರುತ್ತೆ, ಮುಂದೆ ಏನು ಬರುತ್ತೆ ಅದ್ರ ಬಗ್ಗೆ ಅವರು ತುಂಬ ಥಿಂಕ್ ಮಾಡ್ತಾರೆ. ಇಲ್ಲಿ ನಿಮ್ಮನ್ನು ಮಿಸ್ ಮಾಡ್ಕೊಳ್ಳೋದಾಗಲಿ, ಈ ಒಂದು ರಿಲೇಷನ್ಶಿಪ್ನ ನಾನು ಮತ್ತೆ ಉಳಿಸ್ಕೊತೀನಿ ಅಥವಾ ಮತ್ತೆ ರಿಯೂನಿಯನ್ ಮಾಡ್ಕೊತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಯಾವುದೇ ಥಾಟ್ಸ್ ಅವ್ರಿಗೆ ಇಲ್ಲ. ಬಟ್ ನಿಮಗೆ ಇಲ್ಲಿ ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಬರ್ತಾ ಇರುವಂಥ ಎನರ್ಜಿ ಹೇಗಿದೆ ಅಂತಂದರೆ ಡೆಫಿನೆಟ್ಲಿ ಒಂದು ಹ್ಯಾಪಿ ನ್ಯೂಸ್ ನಿಮ್ಮ ಲೈಫಿಗೆ ಬರುತ್ತೆ. ಆ್ಯಂಡ್ ಆಲ್ಸೋ ಇದು ಸೆಪ್ಟೆಂಬರ್ ಮಂತ್, 9th month ಅಲ್ವಾ, ಇಲ್ಲಿ ನೈನ್ ಆಫ್ ವ್ಯಾಂಡ್ಸ್ ಇದೆ, ನೈನ್ ಆಫ್ ಕಪ್ಸ್ ಇದೆ. ಸೊ ಈ ಮಂತಲ್ಲಿನೇ ಅಥವಾ ನಿಮಗೆ ಈ ಮಂತಿಂದ ವಿತಿನ್ 9 ಮಂತ್ಸ್, ಸೊ ಈ ಒಂದು ಸೆಪ್ಟೆಂಬರ್ ಮಂತಿಂದ ನೆಕ್ಸ್ಟ್ 9 ಮಂತ್ಸ್ ಒಳಗೆ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಆಗೋದಾಗಲಿ ಅಥವಾ ಮ್ಯಾರೇಜ್ ಪ್ರಪೋಸಲ್ಸ್, ಹೊಸ ಪ್ರಪೋಸಲ್ಸ್ ಬರೋದಾಗಲಿ, ಇದೆಲ್ಲ ಚಾನ್ಸಸ್ ತುಂಬ ಇದೆ. ಆ್ಯಂಡ್ ಈ ಒಂದು ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಅಲ್ಲಿ most of the time arrange marriage chances ಇಲ್ಲಿ ಇದೆ. Because ನಿಮ್ಮ ಮನೆಯಲ್ಲಿ ನಿಮಗೆ ಪ್ರೆಷರ್ ಆಗ್ತಾ ಇರ್ಬೋದು ಆಲ್ರೆಡಿ ಮ್ಯಾರೇಜ್ ಬಗ್ಗೆ. ಇಲ್ಲಿ ಡೆಫಿನೆಟ್ಲಿ ಅರೇಂಜ್ ಮ್ಯಾರೇಜ್ ಎನರ್ಜಿ ಜಾಸ್ತಿ ಇದೆ ಅಂತ ಹೇಳ್ತೀನಿ. ಇದು ಒಂದು ಜಸ್ಟ್ ಜನರಲ್ ರೀಡಿಂಗ್, ನೀವು ಬೇಕಾದರೆ ಪರ್ಸನಲ್ ರೀಡಿಂಗ್ ತೊಗೊಬಹುದು. ನೈನ್ ಆಫ್ ಕಪ್ಸ್ ಇಲ್ಲಿ ಇರೋದ್ರಿಂದ ಒಂದು ಹ್ಯಾಪಿ ಲೈಫ್ ನಿಮಗೆ ಸಿಗುವಂಥದ್ದಿದೆ, ನೀವು ಖುಷಿಯಾಗಿರ್ತೀರ ಫ್ಯೂಚರಲ್ಲಿ. ಸೊ ಪಾಸ್ಟಲ್ಲಿ ಏನೆಲ್ಲ ಆಗಿತ್ತು ಅದ್ರ ಬಗ್ಗೆ ವರಿ ಮಾಡ್ಕೊಳ್ಬೇಡಿ. ತುಂಬ ನೀವು ಅದನ್ನು ಬರ್ಡನ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬೋದು, ಹಿಂಗಾಯಿತು ಹಿಂಗಾಯಿತು ಅಂತ. ನೈನ್ ಆಫ್ ವ್ಯಾಂಡ್ಸಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬ ವೆಯ್ಟ್ ಮಾಡಿದ್ದೀರಾ ಆ್ಯಂಡ್ ಆ ಒಂದು ಫೀಲಿಂಗ್ಸನ್ನು ಎಲ್ಲ ನೀವು ಕೂಡಿಟ್ಕೊಂಡಿದ್ದೀರಾ ಈ ವ್ಯಕ್ತಿಗೋಸ್ಕರ. ನೀವು ಯಾವುದೇ ಬೇರೆ ಬೇರೆ ಪರ್ಸನ್ ಬಂದರೂ ನೀವು ಒಂದು ಚಾನ್ಸನ್ನು ಕೊಟ್ಟಿಲ್ಲ ಅಥವಾ ನೆಕ್ಸ್ಟ್ ಇದನ್ನು ಗಿವ್ ಅಪ್ ಮಾಡಿ ನೀವು ನೆಕ್ಸ್ಟ್ ಲವ್ ಮಾಡಬೇಕಂತ ಡಿಸೈಡ್ ಮಾಡಿಲ್ಲ. ಬಟ್ ಈ ಪರ್ಸನ್ಗೋಸ್ಕರ ನೀವು ತುಂಬ ಫೀಲಿಂಗ್ಸನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಇವ್ರಿಗೋಸ್ಕರನೇ ವೆಯ್ಟ್ ಮಾಡಿದ್ದೀರಾ. ಬಟ್ ಈ ಪರ್ಸನ್ ಕಡೆಯಿಂದ ಎರಡು ಕಡೆಯಿಂದನೂ ಒಂದೇ ರೀತಿ ಒಂದು ಫೀಲಿಂಗ್ಸ್ ಇರಬೇಕಾಗತ್ತೆ ಒಂದು ರಿಲೇಷನ್ಶಿಪ್ ವರ್ಕ್ ಆಗೋದಕ್ಕೆ. ಬಟ್ ಈ ಪರ್ಸನ್ ಆಲ್ರೆಡಿ ಮೂವ್ ಆನ್ ಆಗಿದ್ದಾರೆ ಅಂತ ಹೇಳ್ತೀನಿ. ಸೊ ಇವರಿಗೆ ನೀವು ತುಂಬ ವೆಯ್ಟ್ ಮಾಡೋ ಬದಲು ಮೂವ್ ಆನ್ ಆಗಿ ಆ್ಯಂಡ್ ನೆಕ್ಸ್ಟ್ ನಿಮ್ಮ 9 ಮಂತ್ಸಲ್ಲಿ ಒಂದು marriage proposals, 9 to 10 months ಅಂತಲೇ ಅಂದ್ಕೊಳ್ಬೋದು, ಪ್ರಪೋಸಲ್ಸ್ ನಿಮಗೆ ಬರುತ್ತೆ. ಒಂದು ಹ್ಯಾಪಿ ನ್ಯೂಸ್ ನೀವು ನೋಡ್ತೀರ, ಚೆನ್ನಾಗಿರುತ್ತೆ ನೆಕ್ಸ್ಟ್ ಫ್ಯೂಚರ್ ಅಂತ ಹೇಳ್ತೀನಿ. Thank you so much and God bless you all.